ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್. ನೀವು ನೋಡ್ತಾ ಇದ್ದೀರಾ ಹೊಸ Apache RTX 300 ಅನ್ನೋಂಥ ಈ ಒಂದು ಬೈಕ್ ಇದು. ಸೊ ಈ ಒಂದು ಬೈಕು ನಮಗೆ ಬೇರೆ ಅಪಾಚಿ ಕಂಪೇರ್ ಮಾಡಿದ್ರೆ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅದು ಏನು ಅಂದರೆ ಈ ಒಂದು ಕಲರ್. ಸೊ ಇದು ಆ್ಯಕ್ಚುಲಿ ಅವರ 20th anniversary edition ಇದು. ಸೊ ಇದಕ್ಕಿಂತ ಮುಂಚೆ ನಮಗೆ RTR 310 ಬಂದಿತ್ತು ಈ ಒಂದು ಎಡಿಷನಲ್ಲಿ, ಅಪಾಚಿ ಸೀರೀಸ್ ಕೂಡ ಬಂದಿತ್ತು. ಅವಾಗ ಈ ಒಂದು ಬೈಕ್ ಲಾಂಚ್ ಆಗಿರಲಿಲ್ಲ. ಸೊ ಇದೀಗ ಲಾಂಚ್ ಆಗಿರೋದ್ರಿಂದ ಈಗ ಅವರು ಈ ಒಂದು ಮೋಟೋ ಸೋಲನ್ ಅಂತ ಈ ಒಂದು ಇವೆಂಟ್ ಅಲ್ಲಿ ನಮಗೆ ಈ ಒಂದು ಬೈಕ್ ಅನ್ನ ಶೋಗಿಟ್ಟಿದ್ದಾರೆ. ನೀವು ನೋಡ್ತೀರಲ್ಲ, ಆಕ್ಚುಲಿ 300 cc ಅಲ್ಲಿ ಸದ್ಯಕ್ಕೆ ಇಂಡಿಯಾದಲ್ಲಿರುವಂತಹ ಒಂದು ಅದ್ಭುತವಾಗಿರುವಂತಹ ಟೂರರ್ ಬೈಕ್ ಯಾವ್ದು ಅಂತ ಕೇಳಿದ್ರೆ, ನಮಗೆ ಟೂರರ್ ಅಡ್ವೆಂಚರ್ ಬೈಕ್ ಯಾವ್ದು ಅಂತ ಕೇಳಿದ್ರೆ ಬೇರೆ ಯಾವುದು ಅಲ್ಲ, ನಮ್ಮ ಈ ಒಂದು Apache RTX 300 ಅನ್ನುವಂಥ ಈ ಒಂದು ಬೈಕ್ ಇದು. ಈ ಒಂದು ಬೈಕ್ನ ಫಸ್ಟ್ ಡ್ರೈವ್ನ ನಾವು ಆಕ್ಚುಲಿ ಮಾಡಿದ್ವಿ. ಎಲ್ಲಿ ಅಂದ್ರೆ ಶಿಮ್ಲಾದಲ್ಲಿ. ಶಿಮ್ಲಾದಲ್ಲಿ ಈ ಒಂದು ಬೈಕನ್ನು ಓಡಿಸಿ, ಶಿಮ್ಲಾದ ಗುಡ್ಡಗಾಡಲ್ಲಿ ಈ ಒಂದು ಬೈಕನ್ನು ಓಡಿಸಿ ಹೇಗಿದೆ ಏನು ಅಂತಲೂ ಕೂಡ ನಾನು ನಿಮಗೆ ತಿಳಿಸಿದ್ದೆ. ಆ್ಯಂಡ್ ಡೀಟೇಲ್ ಆಗಿರುವಂತಹ ರಿವ್ಯೂನ ಕೂಡ ಮಾಡಿದ್ದೆ. ನೀವು ನೋಡ್ಬೋದು ಈ ಒಂದು ಬೈಕ್ನ ಲುಕ್ ಹೇಗಿದೆ ಅಂತ. ಸೊ ಆ ಒಂದು ಟೈಮಲ್ಲಿ ನಿಮಗೆ ಈ ಒಂದು ಬೈಕ್ನ ಡೀಟೇಲ್ ಆಗಿರುವಂಥ ರಿವ್ಯೂ ಬೇಕಂದ್ರೆ ನೀವು ಆ ಒಂದು ವಿಡಿಯೋನ ನೋಡ್ಬೋದು. ಬಟ್ ನಿಮಗೆ ಜಸ್ಟ್ ಈ ಒಂದು ಬೈಕಲ್ಲಿ ಏನೇನು ಸಿಗುತ್ತೆ ಅಂತ ನೋಡ್ತೀನಿ ನಾನು ನಿಮಗೆ. ಸೊ ಫಸ್ಟ್ ನಮಗೆ ಲುಕ್ಕಲ್ಲಿ ನೋಡೋದಾದ್ರೆ ನಮಗೆ ನಾರ್ಮಲ್ ಆಗಿರುವಂತಹ ಅಪಾಚಿಯ ಆ ಒಂದು ಲುಕ್ಕೇ ನಮಗೆ ಇದ್ರಲ್ಲಿ ಬರುತ್ತೆ. ನೀವು ನೋಡ್ಬೋದು Apache RTX ನ ನಾರ್ಮಲ್ ಆಗಿರುವಂಥ ಲುಕ್ ನಮಗೆ ಇದ್ರಲ್ಲಿ ಬರುತ್ತೆ. ಯಾಕಂದ್ರೆ Apache RTX 300 ಇದು ಕಲರ್ ಮಾತ್ರ ನಮಗೆ ಚೇಂಜ್ ಆಗಿದೆ. ಸೊ ಈ ಒಂದು ಬೈಕಲ್ಲಿ ನಮಗೆ ಫುಲ್ ಬ್ಲ್ಯಾಕ್ ಬರುತ್ತೆ, ರೆಡ್ನ ಆಕ್ಸೆಂಟ್ ನೀವು ನೋಡ್ಬೋದು. ನಮಗೆ ಇಲ್ಲಿ ಮಡ್ಗಡಲ್ಲಿ ರೆಡ್ ಸಿಗ್ತಾ ಇದೆ. ಅಂಡ್ ನಮಗೆ ಇಲ್ಲೂ ಅಷ್ಟೇ, ಇಲ್ಲೂ ಕೂಡ ನಮಗೆ ರೆಡ್ ಸಿಗುತ್ತೆ. RTX ಅನ್ನುವಂಥದ್ದು ನಮಗೆ ಗೋಲ್ಡನ್ ಕಲರ್ ಸಿಗುತ್ತೆ. ಇದ್ರಲ್ಲಿ ಸಿಗುವಂಥ ಮತ್ತೊಂದು ವಿಷಯ ಏನಂದ್ರೆ ಈ ಒಂದು ಬ್ಯಾಡ್ಜಿಂಗ್ ಅಂತ ಹೇಳ್ಬೋದು. ಈ ಒಂದು ಬ್ಯಾಡ್ಜಿಂಗ್ ನಮಗೆ Apache 20th 2025 ಅಂತ ಆ ಒಂದು 20th anniversary ಆ ಒಂದು ಬ್ಯಾಡ್ಜಿಂಗ್ ಕೂಡ ಕೊಟ್ಟಿದ್ದಾರೆ. ಅದು ಬಿಟ್ಟು ನಮಗೆ ಬೇರೆ ಏನು ಸಿಗುತ್ತೆ ಅಂದ್ರೆ ಇಲ್ಲೂ ಕೂಡ ಅಷ್ಟೇ ರೆಡ್ ಆಕ್ಸೆಂಟ್ಗಳನ್ನ ನೋಡ್ಬೋದು. ಇದರ ಚೇಸಿಸ್ ಏನಿದೆ, ಸೊ ಚೇಸಿಸ್ ಕೂಡ ಅಷ್ಟೇ ನಮಗೆ ರೆಡ್ ಅಲ್ಲಿ ನಮಗೆ ಸಿಗ್ತಾ ಇದೆ. ಅಂಡ್ ಫುಲ್ ಬ್ಲ್ಯಾಕ್ ಔಟ್ ಆಗಿರುವಂಥ ಎಂಜಿನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದು ಆಕ್ಚುಲಿ ತುಂಬಾ ಅಟ್ರಾಕ್ಟಿವ್ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಮಗೆ RTX 300 ಅಲ್ಲಿ ನಾರ್ಮಲ್ ಆಗಿರುವಂಥ RTX 300 ನಮಗೆ ಅದೊಂದು ಒಂದು ರೀತಿ ಗೋಲ್ಡನ್ ಕಲರ್ ಆಗಿರುವಂಥ ಒಂದು ಕಲರ್ ಆಗಿದೆ. ಇದು ನಮಗೆ ಫುಲ್ ಬ್ಲ್ಯಾಕ್ ಆಗಿರುವಂತಹ ಒಂದು ಕಲರ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಸೊ ಅಗೈನ್ ತುಂಬಾ ಚೆನ್ನಾಗಿರುವಂಥ ಒಂದು ಕಲರ್ ಅಂತ ಹೇಳ್ಬೋದು. ಸೊ ಒಂದ್ ಕಡೆ ನೋಡಿದ್ರೆ ಇದು ನಮಗೆ ಡುಕಾಟಿಯ ಮಲ್ಟಿಸ್ಟ್ರಾಡಾ ಅನ್ಸುತ್ತೆ. ಅಂಡ್ ಇನ್ನೊಂದ್ ಕಡೆ ನೋಡಿದ್ರೆ ನಮಗೆ ಆಫ್ರಿಕಾ ಟ್ವಿನ್ ಅಂತ ಹೇಳೋರು ಇದ್ದಾರೆ. ಸೊ ಅದಕ್ಕೆ ಮೇನ್ ಆಗಿರುತ್ತೆ ರೀಸನ್ ಏನು ಅಂದ್ರೆ ಈ ಒಂದು ಹೆಡ್ ಲ್ಯಾಂಪ್ಸ್. ಸೊ ನಮಗೆ ಇದರಲ್ಲಿ LED head lamp ಸಿಗ್ತಾ ಇದೆ. 4 LED head lamp ನಮಗೆ ಇದರಲ್ಲಿ ಬರುತ್ತೆ, 4 ಲೈಟ್ ಬರುತ್ತೆ, 2 ಹೈ ಬೀಮು, 2 ಲೋ ಬೀಮು. ಅಂಡ್ ಇಲ್ಲಿ ನಮಗೆ ಗೋಲ್ಡ್ ಕಲರ್ನ USD forks ನಮಗೆ ಇದರಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ಬೈಕ್ನ ಟೈರ್ ಪ್ರೊಫೈಲ್ ಬಗ್ಗೆ ನೋಡಿದ್ರೆ 110/80 19 ಇಂಚ್ ವೀಲ್ ನಮಗೆ ಫ್ರಂಟಲ್ಲಿ ಸಿಗ್ತಾ ಇದೆ. ಸೊ ಇಲ್ಲಿ LSC ಅನ್ನೋದೊಂದು ಬ್ಯಾಡ್ಜಿಂಗ್ ನಾವು ನೋಡ್ಬೋದು. ಇಲ್ಲಿ TVSRacing ಅನ್ನೋದೊಂದು ಬ್ಯಾಡ್ಜಿಂಗ್ ನೋಡ್ಬೋದು. ಸೊ ಯಾಕಂದ್ರೆ ಇಂಡಿಯಾದ ಮೊದಲ ರೇಸಿಂಗ್ ಕಂಪನಿ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಅಂಡ್ ಈ ಒಂದು ರೆಡ್ ಆನ್ಸರ್ ನಮಗೆ ಇದರಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಸೊ ಈ ಒಂದು ಟ್ಯಾಂಕಿಂದ ಇಲ್ಲಿಗೆ ತುಂಬಾ ಜನರಿಗೆ ಈ ಒಂದು ಡಿಸೈನ್ ತುಂಬಾ ಇಷ್ಟ ಆಗುತ್ತೆ. ಸೊ ಪರ್ಸನಲಿ ಹೇಳಬೇಕು ಅಂದ್ರೆ ನಂಗೆ ಇಷ್ಟ ಆಗಿದೆ, ತುಂಬಾ ಜನರಿಗೆ ಈ ಒಂದು ಡಿಸೈನ್ ಇಷ್ಟ ಆಗಲ್ಲ. ಅಂಡ್ ಈ ಒಂದು ವೈಸರ್ ಬಗ್ಗೆ ಮಾತಾಡಲೇಬೇಕು. ಈ ಒಂದು ಬೈಕ್ ನಾವು ಓಡಿಸಿದಾಗ ಸಾಕಷ್ಟು ವಿಂಡ್ ಪ್ರೊಟೆಕ್ಷನ್ ನಮಗೆ ಈ ಒಂದು ಬೈಕ್ನ ಒಂದು ವೈಸರ್ ತಡೆಯುತ್ತೆ. ಸೊ ಅದನ್ನ ನಾವು ಆಕ್ಚುಲಿ ಎಕ್ಸ್ಪೀರಿಯನ್ಸ್ ಮಾಡಿದೀವಿ.
ನೀವೇನಾದರೂ ಒಂದು ಸ್ವಲ್ಪ ಶಾರ್ಟ್ ಹೈಟ್ ಇದ್ರೂ ಕೂಡ ಈ ಒಂದು ಬೈಕ್ನ ಓಡಿಸ್ಬೋದು. ಹಂಗೆ ಓಡಿಸಿದ್ರು ಕೂಡ ನಿಮಗೆ ಯಾವುದೇ ರೀತಿ ಶಾರ್ಟ್ ಇದ್ದವರಿಗೆ ಆ್ಯಕ್ಚುಲಿ ವಿಂಡ್ ಪ್ರೊಟೆಕ್ಷನ್ ಸ್ವಲ್ಪ ಜಾಸ್ತಿ ಸಿಗುತ್ತೆ ಅಂತ ಹೇಳ್ಬೋದು. ಸೈಡಲ್ಲಿ ಬಂದಾಗ ನಮಗೆ ಇಲ್ಲಿ ನಿಮಗೆ ಎಂಜಿನ್ ಸಿಗ್ತಾ ಇದೆ. ಈ ಒಂದು ಇಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ 299 cc ಒಂದು ಇಂಜಿನ್ ಸಿಗ್ತಾ ಇದೆ. ಪವರ್ ಬಗ್ಗೆ ಹೇಳ್ಬೇಕಾದ್ರೆ 36 BHP power, ಅದೇ ರೀತಿ ನಮಗೆ 28.5 NMನ ಟಾರ್ಕ್ ನಮಗೆ ಈ ಒಂದು ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಅಗೈನ್ ಅದು ಆ್ಯಕ್ಚುಲಿ ತುಂಬ ಒಳ್ಳೆ ಒಂದು ಪವರ್ ಈ ಒಂದು ಸೆಗ್ಮೆಂಟಲ್ಲಿ. ಒಂದು ಸೆಗ್ಮೆಂಟಲ್ಲಿ ನಮಗೆ ಬೇರೆ ಯಾರು ಕೂಡ ಇಷ್ಟೊಂದು ಪವರ್ ಇರುವಂತಹ ಒಂದು ಅಡ್ವೆಂಚರ್ ಬೈಕ್ ಕೊಡ್ತಿಲ್ಲ ಅಂತ ಹೇಳ್ಬೋದು ಸಿಂಗಲ್ ಸಿಲಿಂಡರ್ ಸೆಗ್ಮೆಂಟ್ನಲ್ಲಿ. ಸೀಟ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ನಾರ್ಮಲ್ ಆಗಿರೋ ಒಂದು ಸೀಟ್ ಬರುತ್ತೆ. ಸೊ ವೈಡ್ ಆಗಿರೋ ಸೀಟ್ ಇದು. ನಮಗೆ ಲಾಂಗ್ ಡ್ರೈವ್ ಎಲ್ಲ ಹೋಗುವಾಗ ನಮಗೆ ಒಂದು ಸ್ವಲ್ಪ ಒಳ್ಳೆ ಸಪೋರ್ಟ್ ನಮಗೆ ಇದು ಕೊಡುತ್ತೆ ಈ ಒಂದು ಬೈಕ್. ಆ್ಯಂಡ್ ಇನ್ನು ಆ್ಯಕ್ಚುಲಿ ನಾನು ನಿಮಗೆ ಈ ಒಂದು LED display ಬಗ್ಗೆ ತೋರಿಸ್ಬೇಕು ಅಂತಿದ್ದೆ, ಬಟ್ ಇಲ್ಲಿ ಕೀ ಇಟ್ಟಿಲ್ಲ. ಕೀ ಇಟ್ಟಿದ್ರೆ ನಾನು ಖಂಡಿತ ನಿಮಗೆ ತೋರಿಸ್ತಾ ಇದ್ದೆ. ಇದು actually engine kill off and on ನಮಗಿದು. And ಇಲ್ಲಿ ನೋಡಿದ್ರೆ ನಮಗೆ ಟಾಗಲ್ ಗಿಸಿಲ್ ಬರುತ್ತೆ. ಕ್ರೂಸ್ ಕಂಟ್ರೋಲ್ ನಮಗೆ ಒಂದು ಬೈಕಲ್ಲಿ ಬರ್ತಾ ಇದೆ. ಸಿಕ್ಕಾಪಟ್ಟೆ ಫೀಚರ್ಸ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ನಮಗೆ ಕ್ರೂಸ್ ಕಂಟ್ರೋಲ್ ಆಗಿರ್ಬೋದು, ರೈಡಿಂಗ್ ಮೋಡ್ಸ್ ಆಗಿರ್ಬೋದು, ಸ್ಲಿಪ್ ಆ್ಯಂಡ್ ಅಸಿಸ್ಟ್ ಕ್ಲಚ್ ಆಗಿರ್ಬೋದು, ರೈಡ್ ಬೈ ವೈರ್ ಥ್ರಾಟ್ಲ್ ಆಗಿರ್ಬೋದು, ಎಲ್ಲನೂ ಕೂಡ ನಮಗೆ ಈ ಒಂದು ಬೈಕಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ಪ್ರೈಸ್ ಸೆಗ್ಮೆಂಟಲ್ಲಿ 1.9 ಲ್ಯಾಕ್ ಆ ಒಂದು ಪ್ರೈಸ್ ಸೆಗ್ಮೆಂಟಲ್ಲಿ ನಮಗೆ ಈ ಒಂದು ಬೈಕ್ ಯಾರು ಕೂಡ ಕೊಡಲ್ಲ. ಆ್ಯಂಡ್ ಒಂದು 2.5 ಲಕ್ಷಕ್ಕೆ ನೀವೇನಾದರೂ ಒಂದು ಒಳ್ಳೆ ಬೈಕ್ ನೋಡ್ತಾ ಇದ್ರೆ ಖಂಡಿತ ಈ ಒಂದು ಬೈಕ್ ಬೆಸ್ಟ್ ಅಂತ ಹೇಳ್ಬೋದು. ಇದಿಷ್ಟು ಹೊಸ ಅಪಾಚಿಯ ಒಂದು ಆನಿವರ್ಸರಿ ಎಡಿಷನ್ ಬೈಕ್ ಇದು. ನಮಗೆ ಇದ್ರಲ್ಲಿ ಬೇರೆ ಏನು ಹೇಳಬೇಕು ಅಂದ್ರೆ ನಮಗೆ ಆ್ಯಕ್ಚುಲಿ ಇಲ್ಲಿ ಇದು ಚೇಂಜ್ ಆಗಿದೆ. ಇದು ಆ್ಯಕ್ಚುಲಿ ನಮಗೆ ಅದರಲ್ಲಿ ಒಂದು ಬೇರೆ ಕಲರಲ್ಲಿ ಬರುತ್ತೆ, ಸಿಲ್ವರ್ ರೀತಿಯಾದಂಥ ಕಲರ್ ಬರುತ್ತೆ. ಇದರಲ್ಲಿ ಕಂಪ್ಲೀಟ್ ಆಗಿ ಬ್ಲ್ಯಾಕ್ ಔಟ್ ಆಗಿರುವಂತಹ ಒಂದು ಗ್ರ್ಯಾಬ್ ಹ್ಯಾಂಡಲ್ ಪ್ಲಸ್ ನಮಗೆ ಇಲ್ಲಿ ಬಾಕ್ಸ್ ಇಡ್ಬೋದಾದಂತಹ ಒಂದು ಕ್ಯಾರಿಯರ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಎಕ್ಸಾಸ್ಟ್ ಬಗ್ಗೆ ಹೇಳ್ಬೇಕಾದ್ರೆ ನಮಗೆ ಇಲ್ಲಿ ನೋಡ್ಬೋದು, ಡ್ಯುಯಲ್ ಎಕ್ಸಾಸ್ಟ್ ರೀತಿಯಾದಂಥ ವಿಷಯ ನಮಗೆ ಇಲ್ಲಿ ನೋಡ್ಬೋದು. ಡ್ಯುಯಲ್ ಪೈಪ್ಸ್ ನಾವಿಲ್ಲಿ ನೋಡ್ಬೋದು. ಆ್ಯಂಡ್ ಟೈರ್ ಕೂಡ ಅಷ್ಟೇ ನಮಗೆ ಮಲ್ಟಿಪರ್ಪಸ್ ಟೈರ್ ಇದೆ, ಡ್ಯುಯಲ್ ಪರ್ಪಸ್ ಟೈರ್ ಅಂತಲೇ ಹೇಳ್ಬೋದು ಇದನ್ನ. ನಮಗೆ ಬ್ಲಾಕ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈ ಒಂದು ಕಲರ್ ಬಗ್ಗೆ ಮಾತಾಡಲೇಬೇಕು. ಈ ಮ್ಯಾಗ್ವೀಲ್ ಏನಿದೆ ಇದು ಆ್ಯಕ್ಚುಲಿ ನಮಗೆ ಎರಡು ಕಲರಲ್ಲಿ ಸಿಗ್ತಾ ಇದೆ. ಇಲ್ಲಿ ನಮಗೆ ಒಂದು ರೀತಿ ಗೋಲ್ಡನ್, ಅಲ್ಲೊಂದು ಬ್ಲ್ಯಾಕ್. ಸೊ ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಕಾಣುತ್ತೆ ಈ ಒಂದು ಬೈಕ್ನ ಈ ಒಂದು ಮ್ಯಾಗ್ವೀಲ್ ಅಂತ ಹೇಳ್ಬೋದು. ಸೊ ಅದನ್ನ ನೀವು ಇಲ್ಲಿ ನೋಡ್ತೀರಲ್ಲ, ಇಲ್ಲೂ ಕೂಡ ಅಷ್ಟೇ ನಮಗೆ ಆ ಒಂದು ಇದೇ ಸಿಗುತ್ತೆ. ಇದಿಷ್ಟು ಈ ಒಂದು ಬೈಕ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನಿಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಬೇಗ ಡೆಲಿವರಿ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಡೆಲಿವರಿ ಎಲ್ಲ ಸ್ಟಾರ್ಟ್ ಆದಾಗ ನಿಮಗೆ ಈ ಒಂದು ಬೈಕ್ ರಸ್ತೆಗಳಲ್ಲಿ ನೋಡೋಕೆ ಸಿಗುತ್ತೆ. ಸೊ ನಿಮಗೆ ಈ ಒಂದು ಬೈಕ್ ಬಗ್ಗೆ ಏನಿಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಮತ್ತೆ ಸಿಗೋಣ. Sign off.